ಬೇಡ ದಾದಾ, ನಿನ್ನ ಭಯ ಅಂತೀನಿ, ಬಿಟ್ಬಿಡು ನನ್ನ, ಏನು ಮಾಡ್ಬೇಡ, ನೀನ್ ಹೇಳ್ದ ಕೇಳ್ತೀನಿ, ಬಿಟ್ಬಿಡು ದಾದಾ. ದಾದಾ ಬೇಡ ದಾದಾ, ನಿನ್ನ ಭಯ ಅಂತೀನಿ ದಾದಾ, ಬೇಡ ದಾದಾ. ಅಯ್ಯೋ ದಾದಾ, ಅಯ್ಯೋ ದಾದಾ, ನಿನ್ ಕಾಲಿಗೆ ಬೀಳ್ತೀನಿ ದಾದಾ. ಅಯ್ಯಯ್ಯೋ, ಒಳ್ಳೆ ಕಾಡ್ಗಳ ಈರಪ್ಪ ಇದ್ದಂಗೆ ಅವನಲ್ಲಪ್ಪ. ನನ್ನೇನು ಮಾಡ್ಬೇಡ, ನನ್ ಮಾತಪ್ಪು, ಬೇಡ ದಾದಾ.
ಅಗ್ರಿಮೆಂಟ್ ಇಲ್ಲದೆ ಯಾರನ್ನು ನಾನು ನಂಬಲ್ಲ.
ಆ ಅಗ್ರಿಮೆಂಟು ನಾನೇ ಅಗ್ರಿಮೆಂಟ್ ಅಲ್ವಾ ದಾದಾ? ಸ್ಟಾಂಪ್ ಪೇಪರ್ ಯಾಕೆ ದಾದಾ?
ಓ, ನೀನೇ ಅಗ್ರಿಮೆಂಟಾ? ನಾನೇ ಸೀಲು. ಇದೇ ಸೀಲು. ಹೆಂಗಿದೆ ಸೀಲು?
ಶೀಲಾ ನನ್ನ ಮಗನ, ನನ್ನ ಹತ್ರ ಐತೆ ಶೀಲಾ.
ಅಯ್ಯೋ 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 ಅಯ್ಯೋ, ಒಂದ್ ನಿಮಿಷ ತಿಬ್ಗ.
ನನ್ನ ಮಗನೇ ಸಾಯಿಸ್ಬಿಡ್ತೀನಿ ನನ್ನ ಮಗನ.
ಇವತ್ ನಾನು ಕನಸಲ್ಲಿ ನಮ್ಮ ಮನೆ ಓನರ್ ಪುಂಗನಿಗೆ ಒದ್ದು ಇನ್ಮೇಲೆ ನೀನ್ ನಮಗೆ ಮನೆ ಬಾಡಿಗೆ ಕೇಳಬಾರ್ದು ಅಂತ ಅಗ್ರಿಮೆಂಟ್ ಮಾಡ್ಕೊಂಡು ಸೀಲ್ ಹಾಕೋ ಟೈಮಲ್ಲಿ
ನಂದು ಬಾಂಡ್ ಆಗೋಗಿತ್ತು. ಅಯ್ಯೋ ನನ್ನ ಮಗನೇ, ಇವತ್ತು ಬೆಳಿಗ್ಗೆ ಅವನು ಬರ್ತಾನೆ, ಓದಿ ಹಂಗಿದ್ರೆ ಜಾಸ್ತಿ ಅವನು ಎದೆಗೋದಿ ಕನ್ಸಂತೆ ಕನ್ಸು.
ಸಿ ಬ್ರದರ್, ನಮ್ ಬಡವರಿಗೆಲ್ಲಾ ಫೆಸಿಲಿಟಿ ಸಿಗೋದು ಕನಸಲ್ಲೇ.
ನಮಗ್ ರಿಯಲ್ ಆಗು ಸಿಗುತ್ತೆ.
ಅದಂಗೆ?
ಅದ್ ಹಿಂಗೆ
ಎಲ್ಲ ನನ್ನ ಮಕ್ಕಳ ದೂರದಿಂದ ನೋಡಿದಾಗ ಬಾಗಿಲು ತೆಗೆದಿತ್ತು, ಈಗ ಬಾಗಿಲ್ ಬೀಗ ಜಡ್ದವ್ರಲ್ಲ, ಎಲ್ ಮಂಗ್ಮಾಯ ಆಗ್ಬಿಟ್ರು. ಹಿಡಿತೀನಿ. ಓಹೋ, 9ನೇ ತಾರೀಕು ಅಂದಿದ ತಕ್ಷಣನೇ ಬಾಡಿಗೆ ಹಣನ ಒಳ್ಳೆ ದೇವ್ರ ಬುಡುಪು ಕೈಲಿ ಇಟ್ಕೊಂಡಂಗೆ ಇಟ್ಕೊಂಡು ಬಾಗ್ಲಲ್ಲೇ ಕಾಯ್ತಾ ಇರ್ತೆ ಕಣಮ್ಮ. ಬಹಳ ಸಂತೋಷ. ಸುಮಾ, ನಿನ್ಗೊಂದ್ ಒಳ್ಳೆ ಗಂಡು ನೋಡಿದೀನಿ ಕಣಮ್ಮ, ಒಳ್ಳೆ ಪೈಲ್ವಾನ್ ಗಾಮ ತರ ಕಟ್ಮಸ್ತಾದ ಆಳು.
ನಿಮ್ ಥರನ ಅಂಕಲ್?
ಅಯ್ಯೋ, ನಂತರ ಆದ್ರೆ ನೀನೆಲ್ಲಿ ತಡ್ಕತ್ತೀಯಮ್ಮ, ಪೇಪರ್ ಆಗೋಗ್ಬಿಡ್ತೀಯ. ಅವನು ನಿನ್ ಫೋಟೋ ತೋರ್ಸಿದ್ದೇ ತಡ, ನಮ್ ತಾಯಿ ಸತ್ವಾಗ್ಲೂ ವರದಕ್ಷಿಣೆನೇ ಬೇಡ ಅನ್ಬಿಟ್ಟ.
ಯಾಕೆ?
ಯಾಕೆ ಅಂದ್ರೆ ಇಸ್ಕೊಳಕ್ಕೆ ಎರಡು ಕೈ ಇದ್ರಲ್ವಾ, ಅದೊಂದೇ ಸ್ಮಾಲ್ ಡ್ರಾಬ್ಯಾಕು, ಎರಡು ಕೈಯೂ ಇಲ್ಲ. ಅವನು ಮಾತ್ರ ಎರಡು ಜವಾಬ್ದಾರಿನೂ ನಿನ್ ಮೇಲೆ ಹಾಕ್ಬಿಟ್ಟು ಹಾಯ್ವಾಗಿ ಇದ್ಬಿಡ್ತಾನೆ. ಯಾವ್ದು ಅಂತ ಕೇಳ್ತೀಯಾ? ಇದ್ನು ನೀನೇ ಮಾಡಿಸ್ಬೇಕು, ಇದ್ನು ನೀನೇ ತೊಳಿಬೇಕು. ಸುಮಾ, ನಿನ್ಗೆ ಸಂಬಳ ಜಾಸ್ತಿ ಆಯ್ತಾ?
ಇಲ್ಲ ಅಂಕಲ್.
ಥೋ, ಹಾಳಾದ ಗಾರ್ಮೆಂಟ್ಸ್ ನನ್ನ ಮಕ್ಕಳು ಸಂಬಳನೂ ಜಾಸ್ತಿ ಮಾಡಲ್ಲ, ನನ್ನ ಬರಾನು ಹಿಂಗ್ಸಲ್ಲ. ನೋಡಮ್ಮ, ಈ ಹೆಣ್ಮಕ್ಳು ಇಡೀ ಆಯುಷ್ ಪೂರ್ತಿ ಎಷ್ಟು ದುಡಿದ್ರು ಗಂಡು ಹುಡ್ಕೋದು, ಗಂಡನ ಮನೇಲಿ ಕಿತಾಪತಿ, ಇಷ್ಟಲ್ಲೇ ಆಗೋಯ್ತು ಅವ್ರ ಆಯಸ್ಸು. ಅಂದಂಗೆ ಕಾಫಿ ತಿಂಡಿ ಏನಾದ್ರು ಮಾಡಿಟ್ಟಿದ್ಯಾ? ಬಾಡಿಗೆ ವಸೂಲಿ ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ಕೊಟ್ರೆ ಕಾಫಿ ಏನು ಗಡತ್ತಾಗಿ ಜಡ್ದು ಬಿಡ್ತೀಯ.
ತರಲೆ ತರಲೆ ಎಂದೇಕೆ ಜರಿಯುವಿರಿ ಎನ್ನ, ತರಲೆಯಿಂದಲ್ಲವೇ ಜಗದ ಸೃಷ್ಟಿ, ತರಲೆ ಹರಿಹರ ಬ್ರಹ್ಮಾದಿಗಳ ಕೊಡುಗೆ. ಆಹಾ, ತರಲೆ ಈ ಲೋಕದಲ್ಲಿ ದಿನ ಅಡಿ. ಯಾಕೆ ಯಾಕೆ ಬಿಸಾಕ್ತಾ ಇದ್ಯಾ?
ಬಿಟ್ಟಿ ಕೂಳಲ್ವಾ, ಅದಕ್ಕೆ.
ಬರ್ದು ಬರ್ದು ಪೇಪರ್ ಮಾತ್ರ ತುಂಬೈತೆ, ಇನ್ಯಾರ್ ಹೊಟ್ಟೆನೂ ತುಂಬಿಲ್ಲ ನೋಡು.
ನನ್ನ ದನ ಅಂತ ತಿಳ್ಕೊಂಡಿದ್ಯಾ?
ದನನಾದ್ರೂ ತಿಂದಿದ್ದಕ್ ಋಣವಾಗಿ ಸಗಣಿನಾದ್ರೂ ಹಾಕುತ್ತೆ, ಅದನ್ ತಟ್ಟಿದ್ರೆ ಬೆರಡಿನಾದ್ರೂ ಆಗುತ್ತೆ. ನೀನೇನ್ ಹಾಕ್ತೀಯಾ?
ಕಂಟಕಾಚಲ. ಕವಿಪುಂಗವರೇ, ಕವಿಪುಂಗವರೇ.
ಓ, ಕಂಟಕಾಚಲ ಅಲ್ಲ, ವೆಂಕಟಾಚಲ.
ಕಂಟಕಾಚಲ.
ಅದೇನು ನನ್ನನ್ನು ಕರೆದದ್ದು?
ತಾವು ಹೋಗುತ್ತಿರುವ ಸ್ಪೀಡಿಗೆ ಯಮಧರ್ಮನೇ ಬಂದು ನಿಮ್ಮನ್ನು ಕರೆಯಬೇಕಾಗಿತ್ತು. ಆದರೆ ಬಾಡಿಗೆಯ ನಿಮಿತ್ತ ಅವರ ಸಹೋದರನಾದ ನಾನು ಆಗಮಿಸಿದ್ದೇನೆ. ಬಾಡಿಗೆಯನ್ನು ಕೊಡುವ ಯೋಗ್ಯತೆ ತಮಗೆಲ್ಲಿಯದು? ದಯಮಾಡಿ ತಮ್ಮ ಧರ್ಮಪತ್ನಿಯನ್ನು ಕರೆದರೆ.
ಅಗತ್ಯವಾಗಿ. ಪ್ರಿಯೇ, ಪ್ರಾಣಕಾಂತೆ.
ಆಹಾ, ಇದಕ್ಕೇನು ಕಮ್ಮಿ ಇಲ್ಲ ಕಳ್ಳನ ಮಗ.
ನಮಸ್ಕಾರ, ತಗೊಳ್ಳಿ.
ಮಹಾತಾಯಿ, ತಮ್ಮ ಪ್ರಾಣಕಾಂತರಿಗೆ ತಮ್ಮ ಮೇಲೆ ಅದೆಂತಹ ಅಗಾಧವಾದ ಪ್ರಾಣ.
ಸ್ವಾಮಿ, ಅವ್ರಿಗೆ ನನ್ ಮೇಲೆ ಒಂದು ಪ್ರಾಣ ಏನು, ಏಳೇಳು ಪ್ರಾಣ. ಆದ್ರೆ ವಾರದಲ್ಲಿ ಒಂದಿನನೂ ಕುಡಿಯೋದ್ ಬಿಡಲ್ಲ. ಕಲ್ಕಚ್ಚ.
ಕಳಗಚ್ಚು. ಆ ಕವಿಪುಂಗವರೇ, ತಾವು ನನ್ನ ಹತ್ತಿರ ಮಿಲಿಟರಿಯಿಂದ ತರಿಸಿಕೊಂಡು ಕುದುರೆ ಕುಡಿಯುವ ರಮ್ಮನ್ನು ಕುಡಿಯುತ್ತೇನೆ ಎಂದು ಹೇಳಿದ ನೆನಪುಂಟು. ತಮ್ಮ ಧರ್ಮಪತ್ನಿಯವರು ಅದನ್ನು ಕಲಗಚ್ಚು ಕಲಗಚ್ಚು ಎನ್ನುವರಲ್ಲ?
ಜೂನಿಯರ್ ಯಮಧರ್ಮರಾಯರೇ, ದೇವಾನು ದೇವತೆಗಳು ಅದನ್ನು ಸೋಮರಸ ರಾಮರಸ ಎಂದು ಕರೆದಿರುವರು.
ಹೇಳಿ. ಓ ಓಹೋ ಓ
ಇಂಥ ತಿಳಿಗೇಡಿಗಳು ಅದನ್ನ ಕಲಗೊಚ್ಚು ಕಲಗಚ್ಚು ಎಂದು ಹೇಳುವರು. ಆತು
ಓ
ಯಮಧರ್ಮರೇ, ನಿಮ್ಮ ಮೇಲೆ ಒಂದು ಕವನವನ್ನು ರಚಿಸಿದ್ದೇನೆ, ಅದನ್ನ ನನ್ನ ಬಾಯಿಂದ ಹೇಳಲೆ?
ಅಯ್ಯಯ್ಯೋ, ನಮಗೀಗ ಸಮಯದ ಅಭಾವವಿರುವುದರಿಂದ ಇನ್ನು ನಾಲ್ಕಾರು ಮನೆಗಳನ್ನು ಸುತ್ತಬೇಕಾಗಿದೆ. ಸಮಯದ ಪುರುಸೊತ್ತು ಮಾಡಿಕೊಂಡು ಬರುತ್ತೇವೆ, ಆಗ ಪೇಳುವಿರತ್ತೆ. ತಮ್ಮಂತಹ ಪಾಪಾತ್ಮರಿಂದ ಸಂಸಾರವೆಲ್ಲ ಕಲಗಚ್ಚಮಯಂ.
ಪಾಪಾತ್ಮರಿಂದ.
ಅವನ್ ದುಡ್ಡು ಅವನ್ ಖುಷಿ, ಅವನ್ ಕಲಗಚಾರ ಕುಡಿತಾನೆ, ಗಂಜ್ಲಾರು ಕುಡಿತಾನೆ. ಈ ದಡಿಯ ನನ್ ಮಗನ್ಗೇನು?
ಮೋಹಿನಿ, ಇವತ್ತೊಂದು ಹೊಸ ಕೆಲಸ ಸಿಗೋ ಚಾನ್ಸಸ್ ಇದೆ, ಹೋಗಿ ಬರ್ತೀನಿ.
ಹಾ, ಒಳ್ಳೇದಾಗ್ಲಿ, ಹೋಗ್ ಬನ್ನಿ. ನೋಡಿ, ಇದು ಖರ್ಚಿಗೆ ಇಟ್ಕೊಳ್ಳಿ.
Thank you.
Okay, ಬಾಯ್.
ಬರ್ಲಾ? ಬಾಯ್.
ದೇವ್ರೆ, ನನ್ನ ಗಂಡಂಗೆ ಎಲ್ಲೂ ಕೆಲಸ ಸಿಗದೇ ಇರೋ ಹಾಗೆ ಮಾಡಪ್ಪ.
ಪೌರ್ಣಮಿ, ಅಮಾವಾಸ್ಯೆ, ಆಹಾ, ಬೆಳದಿಂಗಳಾಗಿ ಬಾ. ಅಯ್ಯೋ ಬೇಕುಪ್ಪ, ನಿನ್ ಕಟ್ಕೊಂಡು ನಾನೇನು ಮಾಡ್ಲಿ? ನನಗೆ ಬೇಕಾಗಿರುವುದು ಅಮಾವಾಸ್ಯೆ, ನಿನ್ನ ಧರ್ಮಪತ್ನಿ. ಕರೆ.
ಕಪ್ಪು
ಏನಣ್ಣ ಕಪ್ಪು ಗಿಪ್ಪು ಅಂತಿದ್ದೀರಾ?
ಕಪ್ಪು ಕಸ್ತೂರಿ ಇದ್ದಂಗೆ ಬಿಳುಪು ಡೊಂಕ್ ಮುಸ್ತು ಅಂತ ಜರಿಬೇಡ ಅಂತ ಬೈತಾ ಇದ್ದೆ. ಅಷ್ಟ್ರಲ್ಲಿ ನೀನ್ ಬಂದೆ. ಸಾಹೇಬ್ರೆಲ್ಲೋ ಟಾಕು ಟೀಕಾಗಿ ಹೊರಟಿರಂಗಿದೆ.
AC room, 10,000 rupees ಸಂಬಳ, ಯುನೋ.
ಓ, ನಿನ್ ಜನ್ಮಕ್ ಬೆಂಕಿ ಹಾಕ. ಏ, ನನ್ನ ಮನೆಗೆ ಬಂದು 5 ವರ್ಷ ಆಯ್ತು, ಅವಾಗ್ಲಿಂದ ಅದೇ ಹಾಡಿದ್ದೆ ಹಾಡು ಕಿಸ್ಬಾಯಿ ದಾಸ ಅಂತ ಕ್ಯಾಸೆಟ್ ಬದಲಾಯ್ಸಯ್ಯ. ನಿನ್ಗಾದ್ರೂ ಬುದ್ಧಿ ಬೇಡವೇನಮ್ಮ? ಕ್ಯಾಕಸ್ ಮಕ್ಕು ತುಂಬಾ ಊಗುದು 4 ಕಾಲು ಸಂಪಾದನೆ ಮಾಡ್ಕಮ್ಮ ಅಂತ ಕಳ್ಸು. ಇವಾಗೇನೋ ಪರವಾಗಿಲ್ಲ, 4 ಮಕ್ಕಳಾದ್ಮೇಲೆ ಏನ್ ಮಾಡ್ತೀರಾ? ದಯವಿಟ್ಟು ನನ್ ಬಾಡಿಗೆ ಕೊಟ್ಬಿಡಮ್ಮ.
ತಗೊಳ್ಳೋಣ ಬಾಡಿಗೆ. ನೋಡಿ ಅಣ್ಣ, ನನ್ ಡಾರ್ಲಿಂಗು ಹಂಗೆ ಇರ್ಲಣ್ಣ.
ಹೌದಾ?
ಹ್ಮ್.
ಸಾರ್ಥಕವಾಯ್ತು. ಅಪ್ಪ ಬೆಳೆದಿಗಳು ಇಲ್ಲಿ ಬಾ.
ಏನಣ್ಣ?
ನೀನು ಭಾರ್ಯ ರೂಪೇಶು ಶತ್ರು ಅನ್ನೋ ತತ್ವನ ಕರೆಕ್ಟ್ ಆಗಿ ಇಟ್ಕೊಂಡ್ಬಿಟ್ಟಿದ್ಯಾ.
Thank you ಅಣ್ಣ.
ಹುಳಗಳು ಸಿಕ್ಕಿದ್ರು ಅಂತ ಏನೇನೋ ಬೈತವನೆ. ನಮಗ್ ಬೈಲಿ ಕೆರ ತಗೊಂಡ್ ಜ್ವರ ಬರಂಗ್ ಹೊಡೆದ್ ಬಿಡ್ತೀನಿ. ಬಾಡಿಗೆ ಕೇಳಿ ನನ್ನ ಹತ್ರ.
ಹಾ, ತಾಕತ್ತೆ ಅವಂಗೆ.
ಪೋಸ್ಟ್ ನನ್ನ ಮಕ್ಕಳು. Money order.
ಭಾಗ್ಯದ ಲಕ್ಷ್ಮಿ ಬಾರಮ್ಮ ನಮ್ಮ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ನಡಿಯಾ ತಿಪ್ಪೆ, ಗುರುಗೆ ತಿರುಮಂತ್ರನ ತೆಗೆದು ಕೊಟ್ಟೆ ಅಂದ್ರೆ ಪಂಗ್ಳಿಸ್ಕೊಂಡ್ಬಿಡ್ಬೇಕು. ಪೋಸ್ಟ್ ಅಂದ್ರೆ ಚಕ್ಕರು, ಮನಿ ಆರ್ಡರ್ ಅಂದ್ರೆ ಹಾಜರ. ನನ್ನ ಮಕ್ಕಳ ತಗ ಜಾಡ್ಸ್ ಗೇರ್ ಬಾಕ್ಸ್ ಕೊಟ್ಟೆ ಅಂದ್ರೆ ಹೊಂಟೋಯ್ತಿರ್ಬೇಕು. ಆ ಇದೇನಪ್ಪ ರೋಡಿ ನನ್ನ ಮಕ್ಕಳು ನನ್ ಕಾಲು ಹಿಡ್ಕೊಂಡಿದ್ರಾ?
ಅಣ್ಣ, ನಿನ್ ಕಾಲು ನಮ್ ತಲೆ ಮೇಲೆ ಬರೋದಕ್ಕಿಂತ ಮುಂಚೆ ನಾವೇ ನಿಮ್ ಕಾಲಿಗೆ ಬಿದ್ಬಿಟ್ಟಿದೀವಿ.
ಆ
ನಿಮ್ ಪಾದಾನೂ ಒಂದೇ, ಆನೆ ಪಾದಾನೂ ಒಂದೇ.
ಒಂದೇ
ತಮ್ಮ ಮಾತನ್ನು ಕೇಳಿ ಪಾಲನ್ನು ಪೀರಿದಂತಹ ಆನಂದವಾದರೂ 9ನೇ ತಾರೀಕಿಗೆ ಸರಿಯಾಗಿ ಬಾಡಿಗೆ ಕೊಡ್ಲಿಲ್ಲ ಅಂತ ವಿಷ ಕುಡ್ದಷ್ಟೇ ಬೇಜಾರಾಗಿದೆ. ಬಾಡಿಗೆ ಯಾವಾಗ ಕೊಡ್ತೀರೋ ನನ್ನ ಮಕ್ಕಳ?
ನಮ್ ತಾಯಿ ಸತ್ಯವಾಗ್ಲೂ ನಾಳೆ ಸಾಯಂಕಾಲ 6:30 ಕೊಟ್ಬಿಡ್ತೀನಿ.
ಹೌದಾ? ಮಾತ್ ಕೊಟ್ಟು ಮೀರಿದ್ರೆ ನಿಮ್ಮಿಬ್ಬರನ್ನು ನನ್ನ ಮಕ್ಕಳ ವೈಕುಂಠ ವೈಕುಂಠ ಕಳಿಸ್ಬಿಡ್ತೀನಿ.
ಬಸ್ಸಲ್ಲ
ಟ್ರೈನ್ ಅಲ್ಲ
ಅಲ್ಲ, 4 ಡ್ರೈವರ್ಸ್ 1 ಪ್ಯಾಸೆಂಜರ್ಸ್ ಅಂದ್ರೆ 4 ಜನ ಹೊತ್ಕೊಂಡು ಹೋಗೋ ಚಟ್ಟದ ಮೇಲೆ. ನನ್ನ ಮಕ್ಕಳ, ನಾನ್ ಯಾರು ಗೊತ್ತಾ?
ಗೊತ್ತು, ಪುಂಗನೂರು ದೊರೆ ಮನೆತನದವರು.
ಗೊತ್ತು, ಪುಂಗನೂರು ದೊರೆ ಮನೆತನದವರು.
ನಾನಿನ್ನು ಬರಲೇ.
ಬರ್ಬೇಡಿ.
ಬರ್ಬೇಡಿ.
ಅಯ್ಯೋ ನನ್ನ ಮಕ್ಕಳ, ಬೆದಗ್ ಬಂದು ನಾಯಿ ಕೂಗ್ದಾಗ ಕೂಗ್ತೀರಾ?
ಲೇ ರಾಮು.